ಹೆಂಗಿದೆ ನಮ್ ಹೊಸ ಅಯ್ಯೋ ನೀನ್ ಬಿಡುತ್ತಿಕ್ಸ್ಟೀನ್ ಅಮ್ಮ ವಯಸ್ಸು ಹದಿನಾರು ಮನಸ್ಸು ಹುಚ್ಚುಕೋಡಿ ಹುಚ್ಚಕೋಡಿ ಮನಸ್ಸು ಹದಿನಾರರ ವಯಸ್ಸು ಮಾತು ಮಾತಿಗೆ ಕೋ ನಗು ಮರುಗಳಿಗೆ ಮೌನ ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರು ಕವನ ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ ನದಿಯ ಕಂಡ ಮೋಡಿಯಲ್ಲಿ ನನಗೆ ತೆನ್ನ ಜೀವ ನಿನ್ನ ತುಂಟ ಹೂನಗೆ ಅಂತ ನಂದು ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ಇತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ಸೋತ ಸುರಿ ತಿಕ್ಕೂ ಟೈಮ್ ದಿಕ್ಕಿದಾಗ ಹಾಡುಗಳು ಸುಟ್ರೆ ಹಾಡುಗಳು ಸುರಿ ಮಳೆ ಬೇಕು ಅಂದರೆ ಎಲ್ಲು ನಾನು ಎಲ್ಲೂ ಹುಡುಕ ಎಲ್ಲೋ ಹುಡುಕಿ ಇಲ್ಲದ ದೇವರ ಕಲ್ಲು ಹಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಪ್ರೀತಿ ಕಿಸ್ನೆ ಹಗಳ ಸದಾ ನಾನು ಅಪರ್ಣ ಛಾಯಾ ಸುಮೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀನಿ ಎಂಥ ರಸಗಳಿಗೆ ಅಲ್ವಾ